ಏ ಅತ್ತಿಯಪ್ಪ ನಕ್ಕಿವಾಗ ಸಾಯಂಕಾಲ. ಎಂತ ನಗು ಬರುತ್ತೆ ಇವನಿಗೆ?
ಕೇಕ್ ಹಾಕುತ್ತೇನು? ಕೇಕ್ ಹಾಕುತ್ತೇನು? ಹಾಂ. ಊರ್ಬಾಯ್ ಮಾಡ್ತಾನೆ, ಊರ್ಬಾಯ್.
ಅಲ್ಲಿ ನೋಡಿ, ಪಾಪ ಎದ್ದೇಳ್ತಾನೆ. ಏ ನಿನ್ನ ಬಾಯಿಗೆ ಮುದ್ದು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ದೀಪಾವಳಿ ದಿನದ ವ್ಲಾಗು.
ಸೋಪ್ ಕೊಡ್ಬೇಕೆ?
ಅಂದರೆ ನಮ್ಮೂರಲ್ಲಿ ದೀಪಾವಳಿ ಹಬ್ಬನ ಸ್ವಲ್ಪ ಲೇಟಾಗಿ ಮಾಡ್ತಾರೆ. ಗೌರ್ಮೆಂಟ್ ದೀಪಾವಳಿಯಾಗಿ 15 ದಿನಕ್ಕೆ, ಆದಮೇಲೆ ದೀಪಾವಳಿನ ಮಾಡ್ತಾರೆ.
ಸೆಂಟು? ನಿನ್ನ ಮಗನ ಕೇಳಿ, ನಿಮ್ಮ ಮಗನ.
ಸ್ವಲ್ಪ ಇದನ್ನು ಲೇಟಾಗಿ ಹಾಕ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನ ಕರೆಂಟ್ ಇತ್ತು ಮೋಟ್ರದ್ದು, ಹಂಗಾಗಿ ಇವತ್ತು ಹಸುದ್ದೆಲ್ಲ ಮೈ ತೊಳಿತಾ ಇದ್ದೆ ನಮ್ಮಪ್ಪ. ಸೊ ಕರೆಂಟ್ ಇರೋ ಟೈಮಲ್ಲಿ ಈ ಥರ ಮೈಯೆಲ್ಲ ತೊಳೆಯೋದಕ್ಕೆ ನೀರು ಜಾಸ್ತಿ ಬೇಕಲ್ವ, ಹಂಗಾಗಿ ಇವತ್ತೆಲ್ಲ ಹಸುಗಳು ಎರಡೇ ಇದ್ದಾವೆ, ಅವು ಮೈಯೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದಾರೆ. ಸೊ ನಾನು ಕೂಡ ವ್ಲಾಗ್ ಯಾವುದು ಅಪ್ಲೋಡ್ ಮಾಡಿರಲಿಲ್ವಲ್ಲ, ಹಾಗಾಗಿ ನಾನು ಕೂಡ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಈ ವ್ಲಾಗು ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಸೊ ಇವತ್ತು ಮಧ್ಯಾಹ್ನ ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ಹೀಟ್ರಿಗೆ ಹಾಕಿದ್ದೀವಿ ನೀರನ್ನ. ಇನ್ನೂ ಸ್ನಾನ ಸಹ ಮಾಡಿರಲಿಲ್ಲ. ಸೊ ಬೆಳಗ್ಗೆ ಬೆಳಗ್ಗೆ ಚಳಿ ಚಳಿ ಥರ ಇರುತ್ತಲ್ವ, ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಈಗ ಮಧ್ಯಾಹ್ನ ಸ್ನಾನ ಮಾಡ ಅಂತ ಹೇಳ್ಬಿಟ್ಟು ಹೀಟ್ರಿಗೆ ಹಾಕಿದ್ದೀನಿ. ನೀರು ಕಾದ್ಮೇಲೆ ಸ್ನಾನ ಮಾಡೋದು. ಸೊ ಇದು ಬಚ್ಚಲಾಗೆ ನಾವು ತೊಟ್ಟಿ ಮತ್ತು ಅಡ್ಡಒಲೆ ಅಂತಾರಲ್ಲ, ಅವೆರಡೂ ಬಚ್ಚಲಲ್ಲಿದ್ದಾವೆ. ಸೊ ಈಗ ವಾಷಿಂಗ್ ಮಿಷಿನ್ ತರಿಸಿದ್ದೀವಿ, ಹಂಗಾಗಿ ಅದನ್ನು ಅಡ್ಡಒಲೆ ಎಲ್ಲ ಕಿತ್ತಾಕಿದ್ದೀವಿ.
ಎಲ್ಲಿ ಎಲ್ಲ ಎಲ್ಲಿ ಬಿಟ್ಟೈತೆ ಎಲ್ಲ? ಹ್ಞೂ, ಹಂಗೆ ಕಾಣಲ್ಲ, ಆಗ ಬಿಟ್ಟೈತಂತೆ ತೆಂಗಿನಕಾಯಿ.
ಕನ್ನಡಕ್ಕಿಲ್ಲ ಅಂದ್ರೆ ಕುರುಡ್ರಿಗೆ ಕಾಣಲ್ಲ ಅಂತ.
ಒಂದೇನೆ.
ಆ ಕಡೆ ಮರ ದೊಡ್ಡದೈತೆ ನೋಡಿ, ಮ್ಯಾಲೆ ಹಿಡಿತದವಲ್ಲ ಮ್ಯಾಗಳವು. ಇಲ್ಲೆಲ್ಲ ಇದಾವಲ್ಲ ದೊಡ್ಡ ದೊಡ್ಡವ ಇದಾವೆ.
ತಗ ನಾನು ನೋಡೇ ಇಲ್ಲ, ಬಿಟ್ಟೆ ಇಲ್ಲ ಅನ್ಕೊಂಡಿದ್ದೀನಿ. ತೆಂಗಿನಕಾಯಿ ಬಿಟ್ಟೆ ಇಲ್ಲ ಅನ್ಕೊಂಡಿದ್ದೀನಿ ನಾನು. ಮೂರು ಬಿಟ್ಟೈತೆ. ಎಷ್ಟು ವರ್ಷ ಆತ ಹಾಕಿದನ್ನ?
ಫಸ್ಟಿಗೆ ಒಂದು ತೆಂಗಿನ ಮರ ತೋರಿಸಿದ್ವಲ್ಲ, ಅದು ನಮ್ಮ ಮನೆಯಲ್ಲಿ ಕಳಶದಲ್ಲಿ ಮೊಳಕೆ ಬಂದಿತ್ತು. ಸೊ ಅದನ್ನು ತಗೊಬಂದು ಕೊಟ್ಟಿದ್ದೆ, ಅದನ್ನು ಹಾಕಿದ್ದಾರೆ. ಸೊ ನೋಡಿ ಇವಾಗ ಎಷ್ಟು ದೊಡ್ಡ ಮರ ಆಗಿದೆ. ಈಗ ತೆಂಗಿನಕಾಯಿ ಸಹ ಬಿಟ್ಟಿದ್ದಾವೆ. ಇದಕ್ಕಿಂತ ಮುಂಚೆ ಬಿಟ್ಟಿತ್ತು ತೆಂಗಿನಕಾಯಿ. ಸೊ ಅದೆಲ್ಲ ಚಿಕ್ಕ ಚಿಕ್ಕದು ತೆಂಗಿನಕಾಯಿ ಬಿದ್ದೋಗ್ತಾಯಿತ್ತು. ಸೊ ಇವಾಗ ಒಂದು 2-3 ಬಿಟ್ಟಿದ್ದಾವೆ, ದೊಡ್ಡ ದೊಡ್ಡವೆಲ್ಲ ಆಗ್ತಾ ಇದ್ದಾವೆ. ಮತ್ತು ಇಲ್ಲಿ ಮನೆ ಮುಂದೆಗಡೆ ಮನಿ ಪ್ಲಾಂಟ್ ಗಿಡ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಚಿಗುರಿದೆ. ಬಳ್ಳಿ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಸ್ವಲ್ಪ ಎಳೆ ಬಿದ್ದಿತ್ತು, ಹಂಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ಮೇಲ್ಗಡೆ ದಾರದಲ್ಲಿ ಕಟ್ಟುತ್ತಾ ಇದ್ದಾರೆ. ನೆಲದಲ್ಲೇ ಹಾಕಿದ್ದಾರಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ. ಅದೇ ಪಾಟಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಆ ನೆಲದಲ್ಲಿ ಚೆನ್ನಾಗಿ ಮಣ್ಣೆಲ್ಲ ಇರುತ್ತಲ್ವ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಬೇರೆಲ್ಲ ಹೋಗ್ತಾವಲ್ವ, ಹಾಗಾಗಿ ಚೆನ್ನಾಗಿ ಬೆಳೆದಿದೆ. ಮತ್ತು ಅಪ್ಪ ಹಸ ಹೊಡ್ಕೊಂಡು ಹೋಗಿದ್ರು ಮೇಯ್ಸೋಕ್ಕೆ ಅಂತ ಹೇಳ್ಬಿಟ್ಟು ಹೊಡ್ಕೊಂಬಂದು ಮುಸ್ರೆ ಮತ್ತು ಬೂಸ ಎಲ್ಲ ಇಕ್ಕಿದ್ದಾರೆ ಕುಡೀಲಿ ಅಂತ ಹೇಳ್ಬಿಟ್ಟು. ಇಲ್ಲೇ ನಮ್ಮ ನಿವ್ವಿ ಮತ್ತು ನಮ್ಮ ರಿಷಿ ಇಬ್ಬರು ಕಿತ್ತಾಡ್ತಿದ್ದಾರೆ, ನನ್ನ ಭುಜದ ಮೇಲೆ ಹೊತ್ಕೊ, ನನ್ನ ಭುಜದ ಮೇಲೆ ಹೊತ್ಕೊ ಅಂತ ಹೇಳ್ಬಿಟ್ಟು. ಸೊ ಈಗ ಕಟ್ಟಾಕ್ಬಿಟ್ಟು ಇವಾಗ ಹಾಲು ಕರಿಬೇಕಲ್ವ, ಹಂಗಾಗಿ ನಮ್ಮ ರಿಷಿನ ಕರ್ಕೊಂಡು ಹೋಗ್ತಾ ಇದ್ದಾನೆ, ಅದನ್ನ ಎಳ್ಕೊಂಡು ಹೋಗ್ತಾ ಇದ್ದಾನೆ. ಇಬ್ಬರು ಜೊತೆಗಿದ್ದರು ಅಂದರೆ ನಮ್ಮ ರಿಷಿ ಮತ್ತು ನಮ್ಮ ನಿವ್ವಿ ಇಬ್ಬರು ತೀಟ್ಕೆ ಅಂದರೆ ತೀಟೆ, ಸಿಕ್ಕಾಪಟ್ಟೆ ತೀಟೆ ಮಾಡ್ತಾರೆ. ಅದಕ್ಕೆ ಯಾವಾಗಲೂ ಇಬ್ಬರ ಜೊತೆಗೆ ಕಳಿಸಲ್ಲ ಊರಿಗೆ, ಒಬ್ಬೊಬ್ಬರು ಕಳಿಸ್ತಾ ಇರ್ತಾಳೆ ನಮ್ಮಕ್ಕ. ಸೊ ಈ ಸತಿ ಇಬ್ಬರು ಬಂದಿದ್ದರು, ಸಿಕ್ಕಾಪಟ್ಟೆ ತೀಟೆ ಮಾಡ್ತಾಯಿದ್ರು.
ಏನ ನಿಂದು ಬರತಕ್ಕ ರೆಡಿಯಾಗೇನೆ?
ಅವ್ನು ತಗೋಕೆ ರೆಡಿಯಾಗಿ ಕೈ ಸಾಚ್ಕೊಂಡು ಹೋಗ್ತಾನಂತೆ.
ಅಯ್ಯಮ್ಮ ನಿಮ್ಮ ಅಜ್ಜಿನೇ ಕೊಡಲ್ಲೇನಾ
ಹಾಂ.
ಅವನಿಗೆ? ಅವನು ಹಂಗ ಅನ್ಕೊಂತಾನೆ, ಯಾವ್ದಮ್ಮ ಹಂಗ ಕುಣಿತೈತೆ.
ನಮ್ಮ ಮನೆಗೆ 3 ಜನ ಚಿಕ್ಕ ಮಕ್ಕಳಿದ್ದಾರಲ್ವ, ಆವಾಗವಾಗ ಮಂಚದ ಮೇಲೆ ಮಲಗಿಸ್ತಾ ಇರ್ತೀವಿ.
ಸೊಳ್ಳೆ ಏನಾದರೂ ಕಚ್ಚುತ್ತವೆ ಅಂತ ಹೇಳ್ಬಿಟ್ಟು ಈ ಥರ ಸೊಳ್ಳೆ ಪರದೆದು ಛತ್ರಿ ತರಿಸಿದ್ದೀವಿ. ಸೊ ನಮ್ಮ ಸಿದ್ದು ಬಂದಿದ್ನಲ್ವ, ಅವನು ಅದರಲ್ಲೆಲ್ಲ ಮಲ್ಕೊಂಡು ತೋರಿಸ್ತಾ ಇದ್ದ. ನನಗೋಗುತ್ತೆ ಈ ಛತ್ರಿ, ನಾನು ಮಲ್ಕೊಂಡು ನನ್ನ ಮೇಲೂ ಇಟ್ಕೋಬೋದು ಅಂತ ಎಲ್ಲ ಕಾಮಿಡಿ ಮಾಡ್ತಾಯಿದ್ದ. ಸೊ ಹಂಗೆ ಇದು ವಾಟ್ರ್ ಬಾಟ್ಲಲ್ಲೆಲ್ಲ ನೀರು ಹಾಕಿ ಇಟ್ಕೊತೀವಿ, ಇದು ಎಂಥದ್ದು ಫ್ಲಾಸ್ಕದಲ್ಲಿ ಬಿಸಿನೀರನ್ನ. ಸೊ ಹಂಗೆ ಹಾಕ್ಕೊಂಡಿರ್ತೀವಲ್ಲ, ಸ್ವಲ್ಪ ಸ್ಮೆಲ್ ಬಂದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಾಗವಾಗ ಈ ಥರ ಬಾಟ್ಲು ತೊಳೆಯೋ ಬ್ರಷ್ ತೊಗೊಬಂದಿದ್ದ ಚೇತು. ಸೊ ಅದನ್ನು ಹಂಗೆ ತೋರಿಸ್ತಾ ಇದ್ದೆ. ಕೈಯಲ್ಲೆಲ್ಲ ಬ್ರಷಲ್ಲೆಲ್ಲ ತೊಳೆಯೋಕ್ಕಾಗೋದಿಲ್ಲ, ಅದೇ ಈ ಥರದ್ದು ತೊಗೊಬಂದರೆ ಒಳಗಡೆ ಏನೇ ಇದ್ರೂ ನೀಟಾಗೆಲ್ಲ ಕ್ಲೀನ್ ಮಾಡ್ಬೋದು. ಸೊ ಹಂಗಾಗಿ ಇದನ್ನು ಕೂಡ ತರಿಸಿದ್ವಿ. ಇದು ಮೋಸ್ಟ್ಲಿ 40 ಇಲ್ಲ 50 ಅನಿಸುತ್ತೆ. ತುಂಬ ಚೆನ್ನಾಗಿ ಬಾಟ್ಲೆಲ್ಲ ಕ್ಲೀನ್ ಆಗುತ್ತೆ. ಮತ್ತು ಹೊಲ್ದ ಹತ್ರ ಹೋಗ್ಬಿಟ್ಟು ನಮ್ಮಪ್ಪ ನಮ್ಮಮ್ಮ ಇಬ್ಬರೂ ತರಕಾರಿ ಎಲ್ಲ ಬಿಟ್ಟಿತ್ತಲ್ವ, ಹಂಗಾಗಿ ಎಲ್ಲ ಬಿಡಿಸ್ಕೊಂಡು ತೊಗೊಬಂದಿದ್ರು. ಸೊ ಇವಾಗೇನು ಜಾಸ್ತಿ ಎಲ್ಲ ತರಕಾರಿ ಬಿಡೋದಿಲ್ಲ, ಟೊಮೊಟೊ ಮತ್ತು ಇದು ಬದನೆಕಾಯಿ ಬಿಡುತ್ತೆ. ಬದನೆಕಾಯಿ ಸ್ವಲ್ಪ ಜಾಸ್ತಿನೇ ಬಿಡುತ್ತೆ, ಅವಾಗವಾಗ ಕೀಳ್ತಾ ಇರ್ತಾರೆ. ಸೊ ನೋಡ್ತಾ ಇರ್ಬೋದು ಬದನೆಕಾಯಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಎಣ್ಣೆಕಾಯಿ ಸಾಂಬಾರು ಮಾಡೋಕ್ಕೆ ಸೂಪರಾಗಿರುತ್ತೆ. ಬಟ್ ಬದನೆಕಾಯಿ ಸಾಂಬಾರು ನಾವು ತಿನ್ನೋಂಗಿಲ್ಲ ಇನ್ನು. ಸೊ ಹಂಗಾಗಿ ಸುಮ್ಮನೆ ನೋಡೋದು ಹಂಗೆ ಇಡೋದಾಗೈತೆ. ಇದನ್ನು ಕೊಟ್ಬಿಟ್ಟು ಸಂತೆಗೆ ಬೇರೆ ಏನಾದರೂ ತರಕಾರಿ ತೊಗೊಂಬರ್ತಾರೆ, ಅಂದರೆ ಎಕ್ಸ್ಚೇಂಜು ಅಲ್ಲಿ ಮಾರ್ತಾ ಇರ್ತಾರಲ್ವ, ಅವ್ರಿಗೆ ಕೊಟ್ಟರೆ ನಮಗೆ ಬೇರೆ ತರಕಾರಿ ಕೊಡ್ತಾರೆ. ಮತ್ತು ಮಂಡಕ್ಕಿ ತೊಗೊಬಂದಿದ್ದ ನಮ್ಮ ಚೇತು. ಸೊ ಹಂಗಾಗಿ ಮಂಡಕ್ಕಿ ಎಲ್ಲ ಹುರಿಯೋಣ ಅಂತ ಹೇಳ್ಬಿಟ್ಟು, ಒಗ್ಗರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಅವನೇ ಎಲ್ಲ ಅದನ್ನು ಮಂಡಕ್ಕಿ ಒಗ್ಗರಣೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಾನು ಮಂಡಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹಾಗೆ ಅದ್ರ ಜೊತೆಗೆ ಪಕೋಡ ಮಾಡೋದಕ್ಕೆ ಎಲ್ಲ ಕಲಿಸ್ತಾ ಇದ್ದಾನೆ. ಇದು ಈರುಳ್ಳಿ ಪಕೋಡ. ಈರುಳ್ಳಿ ಪಕೋಡ ಆದರೆ ಬಾಣ್ತಿಯರು ತಿನ್ಬೋದಲ್ವ, ಹಂಗಾಗಿ ಈರುಳ್ಳಿ ಪಕೋಡ ಮಾಡಿಸ್ತಾ ಇದ್ದೀವಿ. ಅಂದರೆ ಬೋಂಡ ಅದನ್ನು ತಿನ್ನೋಂಗಿಲ್ಲ, ಅಂದರೆ ಹಸಿಮೆಣ್ಸಿನ್ಕಾಯಿಗಲ್ವ ಮಾಡೋದು, ಅವ್ನು ತಿನ್ನೋಂಗಿಲ್ಲ, ಹಂಗಾಗಿ ಅವನೇನು ಮಾಡೋಕ್ಕೋಗಿಲ್ಲ. ಮತ್ತು ಈಗ ಎಲ್ಲನ ಮಂಡಕ್ಕಿ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಒಂದು ದೊಡ್ಡ ಬೇಷನಲ್ಲಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ದೊಡ್ಡ ಬಾಕ್ಸಲ್ಲಿ, ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕ್ಬಿಟ್ಟು ನೀಟಾಗಿ ಕ್ಯಾಪ್ ಮುಚ್ಚಿ ಇಟ್ಟರೆ ನಮ್ಗೆ ಯಾವಾಗ ಬೇಕೋ ಆವಾಗ ತಿನ್ಬೋದು ಅಂತ ಹೇಳ್ಬಿಟ್ಟು. ಸೊ ಮಂಡಕ್ಕಿ ಜಾಸ್ತಿ ತಿನ್ನೋಂಗಿಲ್ಲ, ಬಟ್ ಈಗ ನನಗೆ ನಮ್ಮ ಪಾಪುಗೆ ಆಲ್ರೆಡಿ 5 ಮಂತಲ್ಲಿದೆ ಅಲ್ವಾ, ಹಾಗಾಗಿ ನಾನು ಯಾವಾಗಾದರೂ ಒಂದೊಂದು ಸ್ವಲ್ಪ ತಿಂತಾಯಿರ್ತೀನಿ. ಮಂಡಕ್ಕಿ ಜಾಸ್ತಿ ತಿನ್ನೋಂಗಿಲ್ಲ.
ಮನೆಯಲ್ಲಿ 3 ಜನ ಚಿಕ್ಕ ಮಕ್ಕಳಿರೋದ್ರಿಂದ ಏನಾದರೂ ಸ್ನ್ಯಾಕ್ಸ್ ಮಾಡೋದಕ್ಕೆ ಟೈಮೇ ಆಗೋದಿಲ್ಲ. ಒಬ್ರು ಹಾಕಿದ್ರೆ ಒಬ್ಬರು ಅಳ್ತಾ ಇರ್ತಾರಲ್ವ, ಹಂಗಾಗಿ ಒಂದೇ ಸತಿ ಜಾಸ್ತಿ ಮಂಡಕ್ಕಿ ಒಗ್ಗರಣೆ ಹಾಕಿ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಒಗ್ಗರಣೆ ಹಾಕಿದ್ವಿ. ಸೊ ನೆಕ್ಸ್ಟ್ ಒಂದು ಬೆನಿಫಿಟ್ ಸಿಗೋಣ. Thanks for watching.